ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು ಮರಳು ಮರಳಾಗಿ ಬಂದಿದೆ ಬಿರಿಯಾನಿ. ನಾನು ಇದನ್ನು ಎರಡರಿಂದ ಮೂರು ಸಾರಿ ಟ್ರೈ ಮಾಡಿದೆ, ಬಟ್ ಈ ನಮ್ಮ ಅತ್ತೆ ಮಾಡೋ ಥರ ಯಾವಾಗಲೂ ಬರಲಿಲ್ಲ. ಅದರಿಂದ ಇವತ್ತು ನಾನೇನೇ ಅಮ್ಮ ಈ ಥರ ವಿಡಿಯೋ ಮಾಡ್ತೀನಿ, ಬಿರಿಯಾನಿ ಮಾಡಿಮ್ಮ ಅಂತ ಹೇಳಿದೆ. ಸೊ that ಅವರೇನೇ ಬಿರಿಯಾನಿ ಮಾಡಿದ್ರು. ನೋಡಿ ತುಂಬಾ ಚೆನ್ನಾಗಿ ಬಂದಿದೆ. ಕಲ್ಲರು ಪ್ರತಿಯೊಂದು ಕೂಡ ಪರ್ಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೀವು ರೆಸ್ಟೋರೆಂಟಲ್ಲಿ ಹೋಗಿ ತಿಂದಾಗ ಹೇಗಿರುತ್ತೆ ಅದೇ ಥರನೇ ಇರುತ್ತೆ ಟೇಸ್ಟ್ ಕೂಡ. ನನಗಂತೂ ತುಂಬಾ ಇಷ್ಟ. ಇದ್ರ ಜೊತೆ ಮೊಸರು ಬಜ್ಜಿ ಇದ್ರಂತೂ ಪರ್ಫೆಕ್ಟ್ ಮೀಲ್ ಅಂತಲೇ ಹೇಳ್ಬೋದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ, ಯಾವ ಥರ ಮಾಡಿದ್ರು ಆ ಥರ ನೋಡಿಕೊಂಡು ಬನ್ನಿ. ಇವಾಗ ರುಚಿಕರವಾದಂಥ ಚಿಕನ್ ಬಿರಿಯಾನಿನ ಹೇಗೆ ಮಾಡೋದು ಅಂತ ನೋಡೋಣ. Hello guys, welcome back to Amulya Ammu YouTube channel. ಇದರಲ್ಲಿ ನಮ್ಮ ಅತ್ತೆ ಚಿಕನ್ ಬಿರಿಯಾನಿ ಮಾಡ್ತಿದ್ದಾರೆ. ನಮ್ಮ ಅತ್ತೆ ಮಾಡೋ ಬಿರಿಯಾನಿ ನನಗೆ ಆ್ಯಕ್ಚುಲಿ ತುಂಬ ಫೇವ್ರೇಟು. ಅದನ್ನು ಹೇಗೆ ಮಾಡ್ತಾರೆ ನೋಡೋಣ ಬನ್ನಿ. ಫಸ್ಟು ಒಂದು ತ್ರೀ ಟೇಬಲ್ ಸ್ಪೂನ್ ಆಯಿಲ್ ಹಾಕೊಳ್ಳಿ. ಚಿಕನ್ ಬಿರಿಯಾನಿನ ನಾವು ಎಂಟರಿಂದ ಒಂಬತ್ತು ಜನಕ್ಕೆ ಮಾಡ್ತಿರುವಂಥದ್ದು. Chicken measurement one K G, ಅದಕ್ಕೆ one K G rice. So ಯಾವ ಥರ ಮಾಡ್ತಾರೆ ನೋಡೋಣ ಬನ್ನಿ. ಮೊದಲಿಗೆ ಬಿರಿಯಾನಿ ಮಿಕ್ಸಸ್ ಎಲ್ಲ ಫಸ್ಟು ಹಾಕಿ, ಹಾಕಿದ ನಂತರ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಈರುಳ್ಳಿನೂ ಕೂಡ ಅದಕ್ಕೆ ಸೇರಿಸಿ, ಅದ್ರ ಜೊತೆಗೆ ಪುದೀನ ಪುದೀನ ಮತ್ತೆ ಮತ್ತೆ ಈರುಳ್ಳಿ ನೀಟಾಗಿ ಫ್ರೈ ಮಾಡಬೇಕು. ನೋಡಿ, ಈರುಳ್ಳಿ ಮತ್ತೆ ಸ್ಪೈಸಸ್ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಫ್ರೈ ಆಗಿದ ನಂತರ ಅದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿನ ಸೇರಿಸಿ. ಈ ರೆಸಿಪಿನ ನಾನು ತುಂಬ ಟೈಮ್ ನಮ್ಮ ಅತ್ತೆ ಕೈಲಿ ಮಾಡಿಸ್ಬೇಕು, ಹೇಗೆ ಬರುತ್ತೆ ಅಂತ ನೋಡೋಣ ಅಂತ ಇದ್ದೆ. ನಾನು ಎರಡರಿಂದ ಮೂರು ಸಾರಿ ಮಾಡಿದೆ, ಬಟ್ ನಮ್ಮ ಅತ್ತೆ ಮಾಡಿರೋ ಥರ ರುಚಿ ಬರಲಿಲ್ಲ. ಅದರಿಂದ ಇವತ್ತು ನಮ್ಮ ಅತ್ತೆನೇ ಮಾಡ್ತಿದ್ದಾರೆ. ನಾನು ನೋಡ್ಕೊತಾ ಇದ್ದೀನಿ, ಆ್ಯಕ್ಚುಲಿ ನಾನು ಕಲ್ತ್ಕೊತಾ ಇದ್ದೀನಿ ಇವತ್ತು. ಓಕೆ, ಇದ್ರ ಜೊತೆಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಅದ್ರ ಜೊತೆಗೆ ಜಿಂಜರ್ ಮತ್ತೆ ಗಾರ್ಲಿಕ್ನ ನೀಟಾಗಿ ರುಬ್ಕೊಂಡಿದ್ದಾರೆ ಪೇಸ್ಟ್ ಟೈಪ್ ಅಲ್ಲಿ. ಅದನ್ನ ಕೂಡ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದು ಕೂಡ ಹಸಿ ಸ್ಮೆಲ್ ಹೋಗೋ ತರ ನೀಟಾಗಿ ಫ್ರೈ ಆಗ್ಬೇಕು. ಇದೆಲ್ಲ ನೀಟಾಗಿ ಹಸಿ ಸ್ಮೆಲ್ ಹೋಗೋ ತರ ನೀಟಾಗಿ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ಟೊಮೊಟೊನ ಸೇರಿಸ್ಬೇಕು. ಓಕೆ, ಇದೆಲ್ಲ ನೀಟಾಗಿ ಫ್ರೈ ಆದ ನಂತರ ಟೊಮೊಟೊ ಸ್ವಲ್ಪ ಸೇರಿಸಿ ಟೊಮೊಟೊನು ಕೂಡ ನೀಟಾಗಿ ಫ್ರೈ ಮಾಡ್ಕೊಬೇಕು ನೀವು. ನೋಡಿ, ಅದ್ರ ಫ್ರಾಗ್ರೆನ್ಸ್ ತುಂಬಾ ಚೆನ್ನಾಗಿದೆ, ಘಮ ಘಮ ಅಂತಿದೆ. ಚಿಕನ್ ಹಾಕಿಲ್ಲ ಅಂತ ಅಂದ್ರೂ ಆಲ್ರೆಡಿ ಬಿರಿಯಾನಿ ತರ ಸ್ಮೆಲ್ ಬರ್ತಿದೆ ಮೂಗಿಗೆ. ಈ ಟೊಮೊಟೊ ಹಾಕಿದ ತಕ್ಷಣ ನೀವು ಉಪ್ಪನ್ನ ಅದಕ್ಕೆ ಸೇರಿಸ್ಬೇಕು. ಉಪ್ಪನ್ನ ಸೇರಿಸೋದ್ರಿಂದ ಪೂರ್ಣ ಪ್ರಮಾಣದಲ್ಲಿ ಎಲ್ಲಾ ಐಟಮ್ಸ್ಗೂ ಉಪ್ಪು ಹೀರ್ಕೊಳ್ಳುತ್ತೆ, ಹಾಗೆ ಸಾಫ್ಟ್ನೆಸ್ ಕೂಡ ಆಗುತ್ತೆ ಈರುಳ್ಳಿ ಮತ್ತೆ ಟೊಮೊಟೊ. ನೀವು ಚಿಕನ್ ಬಿರಿಯಾನಿ ಅಂತಲ್ಲ, ಯಾವುದೇ ಐಟಮ್ ಮಾಡುವಾಗ್ಲೂ ಕೂಡ ಟೊಮೊಟೊ ಹಾಕಿದ ತಕ್ಷಣ ಉಪ್ಪನ್ನ ಸೇರಿಸಿ ಬೇರೆ ತರಕಾರಿ ಪ್ರತಿಯೊಂದು ಕೂಡ ಸಾಫ್ಟ್ ಆಗಿ ಎಲ್ಲ ಐಟಮ್ಸ್ಗೂ ಕೂಡ ಅದು ಹೀರ್ಕೊಳ್ಳುತ್ತೆ ಉಪ್ಪಿನಂಶ.
ನೋಡಿ, ಟೊಮೊಟೊ ಹಾಕಿದ ತಕ್ಷಣ ನೀಟಾಗಿ ಇದನ್ನ ಟೊಮೊಟೊನು ಕೂಡ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ ನೀವು ಇದಕ್ಕೆ. ಆ ಟೈಮಲ್ಲೇ ಉಪ್ಪನ್ನ ಹಾಕೋದ್ರಿಂದ ಈರುಳ್ಳಿ ಮತ್ತೆ ಟೊಮೊಟೊ ಎಲ್ಲ ನೀಟಾಗಿ ಸಾಫ್ಟ್ ಆಗಿ ಫ್ರೈ ಆಗುತ್ತೆ. ಹಾಗೆ ಉಪ್ಪಿನಂಶ ಎಲ್ಲ ಐಟಮ್ಸ್ಗೂ ಕೂಡ ಹಿಡಿಯುತ್ತೆ. ಎಲ್ಲ ಆಗಿದ ನಂತರ ಓಕೆ, ಹಾಫ್ ಟೇಬಲ್ ಸ್ಪೂನ್ ಅರಿಶಿನ, ಅದ್ರ ಜೊತೆಗೆ ಟೂ ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ರಿಂದ ಮೂರ್ ಹಾಕೊಬಹುದು ನೀವು ಧನಿಯಾ ಪೌಡರ್ನ. ಅದ್ರ ಜೊತೆಗೆ two and half table spoon ಮೆಣಸಿನ ಪೌಡರು, ಚಿಲ್ಲಿ ಪೌಡರ್ ಅಂತ ಏನ್ ಹೇಳ್ತೀವಿ ಅದು ಟೂ ಅಂಡ್ ಹಾಫ್ ಸ್ಪೂನ್ ಹಾಕಿ. ಹಾಕಿದ ನಂತರ ಒಂದ್ ಸ್ಪೂನ್ ಗರಂ ಮಸಾಲಾನ ಅದಕ್ಕೆ ಸೇರಿಸಿ ಅದು ಕೂಡ ನೀಟಾಗಿ ಫ್ರೈ ಆಗೋ ತರ ನೋಡ್ಕೊಳ್ಳಿ.
ಬಿರಿಯಾನಿ ಮಸಾಲ.
ಸೊ ಇದೆಲ್ಲ ಆಗಿದ ನಂತರ ಒಂದ್ ಸ್ಪೂನ್ ಬಿರಿಯಾನಿ ಪೌಡರ್ನ ಇದಕ್ಕೆ ಸೇರಿಸಿ. ನಮ್ಮ ಅತ್ತೆ ಯೂಸ್ ಮಾಡ್ತಿರೋ ಬಿರಿಯಾನಿ ಪೌಡರ್ ಬಂದು ತೇಜು ಚಿಕನ್ ಮತ್ತೆ ಮಟನ್ ಬಿರಿಯಾನಿ ಮಸಾಲಾ ಪೌಡರ್ ಅಂತ. ಇದು ಕೂಡ ನಾವು ತುಂಬಾ ಟೈಮ್ ಟ್ರೈ ಮಾಡಿದೀವಿ. ತೇಜು ಬ್ರ್ಯಾಂಡ್ ತುಂಬಾನೇ ಚೆನ್ನಾಗಿದೆ. ಇದ್ರ ಜೊತೆಗೆ ಶಕ್ತಿ ಅಂತ ಬ್ರ್ಯಾಂಡ್ ಕೂಡ ಬರುತ್ತೆ ನೋಡಿ, ಅದು ಇನ್ನ ತುಂಬಾನೇ ಚೆನ್ನಾಗಿ ಬರುತ್ತೆ. ಸದ್ಯಕ್ಕೆ ನಮ್ಮ ಹತ್ರ ತೇಜು ಇತ್ತು, ಅದರಿಂದ ತೇಜು ಬ್ರ್ಯಾಂಡೇ ಯೂಸ್ ಮಾಡ್ತಾ ಇದೀವಿ. ನೋಡ್ತಿರ್ಬಹುದು ನೀವು, ಪೂರ್ಣ ಪ್ರಮಾಣದಲ್ಲಿ ಎಲ್ಲವೂ ಕೂಡ ನೀಟಾಗಿ ಬೆಂದಿದೆ. ಸೊ ಇದಾದ ನಂತರ ಅದಕ್ಕೆ ಚಿಕನ್ನ ಸೇರಿಸಿ ಚಿಕನ್ ಕೂಡ ನೀಟಾಗಿ ಫ್ರೈ ಆಗೋ ತರ ನೋಡ್ಕೊಳ್ಳಿ. ಚಿಕನ್ನ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಮಸಾಲ ಎಲ್ಲ ಹಿಡಿಯೋ ತರ. ನಮ್ಮ ಅತ್ತೆ ಮಾಡೋ ರೆಸಿಪಿನಲ್ಲಿ ಬಿರಿಯಾನಿ ಫೇವ್ರೇಟ್ ಅಂತಾನೆ ಹೇಳ್ಬೋದು ನನಗೆ. ಅದಕ್ಕೆ ನಾನು ತುಂಬಾ ಟೈಮ್ ಕೇಳ್ತಾನೆ ಇರ್ತೀನಿ, ಬಿರಿಯಾನಿ ಮಾಡಿ ಅಮ್ಮ ಅಂತ ಹೇಳ್ಬಿಟ್ಟು. ಓಕೆ, ಚಿಕನ್ ಸೇರ್ಸಿದ ನಂತರ ನೀವು ಬಿಫೋರ್ ಏನಾದ್ರೂ ಕಡಿಮೆ ಉಪ್ಪನ್ನ ಸೇರ್ಸಿದ್ರೆ ಇನ್ನೊಂದ್ ಸ್ವಲ್ಪ ಅದಕ್ಕೆ ಆಡ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಮೊಸರನ್ನ ಆಡ್ ಮಾಡಿ ಅದಕ್ಕೆ. ಓಕೆ ನೋಡಿ, ಇದಕ್ಕೆ ಒಂದ್ ಕಪ್ ಮೊಸರನ್ನ ನಮ್ಮ ಅತ್ತೆ ಸೇರಿಸ್ತಾ ಇದ್ದಾರೆ. ನೀವು ಚಿಕನ್ ಸ್ವಲ್ಪ ಫ್ರೈ ಆಗಿದ ನಂತರ ಅದಕ್ಕೆ ಸ್ವಲ್ಪ ಮೊಸರನ್ನ ಸೇರಿಸ್ಬೇಕಾಗುತ್ತೆ. ನೋಡಿ, ಮೊಸರನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಇದೆಲ್ಲ ನೀಟಾಗಿ ಸ್ವಲ್ಪ ಬೇಯ್ಲಿ. ಬೇ ಬೆಂದಿದ ನಂತರ ಇದಕ್ಕೆ ರೈಸ್ನ ಸೇರಿಸಿ ನೀರ್ನ ಹಾಕೋಣ. ನೋಡಿ, ಈ ತರ ನೀಟಾಗಿ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟ ನಂತರ ಇದಕ್ಕೆ ಅಕ್ಕಿನ ಸೇರಿಸಿ. ನಾ ನೋಡಿ, ನಾವಿಲ್ಲಿ ಒಂದ್ ಕೆಜಿ ಸೋನಾ ಮಸೂರಿ ರೈಸ್ನ ತಗೊಂಡಿದೀವಿ. ನೀವು ಬಾಸ್ಮತಿ ರೈಸ್ ಅಲ್ಲಿ ಕೂಡ ಮಾಡಬಹುದು, ಬಟ್ ನಮಗೆ ಸೋನಾ ಮಸೂರಿ ರೈಸ್ ಅಲ್ಲಿ ಬಿರಿಯಾನಿ ತಿಂದ್ರೇನೆ ಇಷ್ಟ ಆಗೋದು, ಅದರಿಂದ ಸೋನಾ ಮಸೂರಿ ತಗೊಂಡಿದೀವಿ. ಈ ಮಸಾಲಾಗೆಲ್ಲ ರೈಸ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಈ ತರ ನೀಟಾಗಿ ರೈಸ್ನ ಸೇರಿಸಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ನೀಟಾಗಿ ರೈ ಚಿಕನ್ಗೆ ಯಾವ ತರ ಹಿಡ್ದಿದ್ಯೋ ಅದೇ ತರ ರೈಸ್ಗೂ ಕೂಡ ಹಿಡಿಬೇಕು, ಆ ತರ ಮಿಕ್ಸ್ ಮಾಡ್ಕೊಳ್ಳಿ. ನೀರ್ನ ಸೇರಿಸಿದ್ದಾರೆ ನಮ್ಮತ್ತೆ. ನಾಲ್ಕು ಗ್ಲಾಸ್ ರೈಸ್ಗೆ ಏಳು ಗ್ಲಾಸ್ ನೀರ್ನ ಸೇರಿಸಿದ್ದಾರೆ. ಅದಕ್ಕೆ ನೀವು ವಾಟರ್ನ ನೀಟಾಗಿ ಮೆಜರ್ಮೆಂಟ್ ಮಾಡಿ ಹಾಕಿ, ಇಲ್ಲ ಅಂತ ಅಂದ್ರೆ ಬಿರಿಯಾನಿ ನೀಟಾಗಿ ಉಡಿ ಉಡಿಯಾಗಿ ಬರಲ್ಲ. ನೀವು ನೀಟಾಗಿ ನೀರ್ನ ಸರಿಯಾದ ಪ್ರಮಾಣದಲ್ಲಿ ಸೇರಿಸಿಲ್ಲ ಅಂತ ಹೇಳಿದ್ರೆ ಮುದ್ದೆ ತರ ಆಗ್ಬಿಡುತ್ತೆ ರೈಸ್ ಎಲ್ಲ, ಅವಾಗ ನೀವು ತಿನ್ಲಿಕ್ಕಾಗಲ್ಲ. ನೀಟಾಗಿ ಉಡಿ ಉಡಿಯಾಗಿ ಬರ್ಬೇಕು ಅಂತ ಹೇಳಿದ್ರೆ ನಾಲ್ಕು ಗ್ಲಾಸ್ ರೈಸಿಗೆ ಏಳು ಗ್ಲಾಸ್ ನೀರ್ನ ಸೇರಿಸಿ. ನೋಡಿ, ಆಲ್ರೆಡಿ ರೈಸು ಅರ್ಧ ಬಾಯ್ಲ್ ಆಗಿದೆ. ಬಾಯ್ಲ್ ಆಗಿರೋ ರೈಸಿಗೆ ಅರ್ಧ ನಿಂಬೆಹಣ್ಣ ನೀಟಾಗಿ ಹಿಂಡಿ. ನಿಂಬೆಹಣ್ಣ ಹಿಂಡಿದ ನಂತರ ಅದಕ್ಕೆ ಕೊತ್ತಂಬರಿ ಸ್ವಲ್ಪನ ಸೇರಿಸಿ.
ಕೊತ್ತಂಬರಿ ಸೊಪ್ಪನ್ನ ಸೇರಿಸಿದ ನಂತರ ಅದು ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ. ನೋಡಿ, ಬಿರಿಯಾನಿ ಸ್ಮೆಲ್ ತುಂಬಾ ಚೆನ್ನಾಗಿದೆ. ನಾವು ಯೂಸ್ ಮಾಡಿದ್ದು ಬಂದು ಇಲ್ಲಿ ತೇಜು ಬ್ರ್ಯಾಂಡು. ನಿಮಗೆ ಕನ್ವೀನಿಯೆಂಟ್ ಆಗೋ ಥರ ನಿಮ್ಮ ನಿಯರೆಸ್ಟಲ್ಲಿ ಯಾವ ಬಿರಿಯಾನಿ ಪೌಡರ್ ಸಿಗುತ್ತೆ ಅದರಲ್ಲೇನೆ ನೀವು ಬಿರಿಯಾನಿ ಮಾಡ್ಬೋದು. ಓಕೆ, ಇದಾದ ನಂತರ ಒಂದು ಹತ್ತು ನಿಮಿಷ ದಮ್ ಕಟ್ಟಲಿಕ್ಕೆ ಒಂದು ಪ್ಲೇಟ್ನ ನೀಟಾಗಿ ಕವರ್ ಮಾಡಿ ಕ್ಲೋಸ್ ಮಾಡಿ. ಪ್ಲೇಟ್ನ ಕ್ಲೋಸ್ ಮಾಡಿದ ನಂತರ ದಮ್ ಕಟ್ಟಲಿಕ್ಕೆ ಒಂದು ಪಾತ್ರೆಲಿ ನೀರನ್ನ ತುಂಬಿ ಅದ್ರ ಮೇಲೆ ಇರಿಸಿ. ಓಕೆ, ನೀರಿಟ್ಟ ನಂತರ ಎಂಟರಿಂದ ಹತ್ತು ನಿಮಿಷ ಬಿರಿಯಾನಿ ನೀಟಾಗಿ ಬಾಯ್ಲ್ ಆಗಬೇಕು. ಆ ಥರ ಎಂಟರಿಂದ ಹತ್ತು ನಿಮಿಷ ನೀಟಾಗಿ ಬೇಯಿಸಿ ಬಿರಿಯಾನಿನ. ನೋಡಿ, ಫೈನಲ್ ಬಿರಿಯಾನಿ ಲುಕ್ ಈ ಥರ ಇದೆ. ನೀವು ತಿಂತಿದ್ರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈ ಬಿರಿಯಾನಿ ನೀವು ರೆಸ್ಟೋರೆಂಟಲ್ಲಿ ಹೋದಾಗ ಹೇಗಿರುತ್ತೆ ಅದೇ ಥರನೇ ಇರುತ್ತೆ. ಅದರಿಂದ ನೀವು ಒಂದ್ಸರಿ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದೇ ಥರದ ಕುಕ್ಕಿಂಗ್ ವಿಡಿಯೋಗಾಗಿ ಅಮೂಲ್ಯ ಅಮ್ಮು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಕುಕ್ಕಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.